ಹರಿ ಓಂ, ನಮಸ್ಕಾರ. ಎಲ್ಲ ಆರೋಗ್ಯ ಅಭಿಲಾಷಿಗಳಿಗೆ ಸ್ವಾಗತ. ನಾನು ನಿಮ್ಮ ಯೋಗ ಸೇವಕ ಪ್ರಹ್ಲಾದ್ಜಿ. ಇವತ್ತು ನಾವು ಅನೇಕರಿಗೆ ಸಕ್ಕರೆ ಕಾಯಿಲೆ ಕಾಡ್ತಾ ಇದೆ. ಅದಕ್ಕೆ ನಾವು ಮನೆಯಲ್ಲಿಯೇ ಹೇಗೆ ಪರಿಹಾರ ಕಂಡುಕೊಳ್ಬೇಕು, ಈ ಜಾಸ್ತಿ ಆಗಿರುವಂತಹ ಸಕ್ಕರೆಯನ್ನು ನಾರ್ಮಲ್ ಹೇಗೆ ಮಾಡಿಕೊಳ್ಳಬೇಕು ಅನ್ನೋ ವಿಚಾರವಾಗಿ ಸ್ವಲ್ಪ ತಿಳಿದುಕೊಳ್ಳುವ ಪ್ರಯತ್ನ ಮಾಡೋಣ. ನಾವು ನಮ್ಮ ಮನೆಗಳಲ್ಲಿ ಈ ರೊಟ್ಟಿ ಅಂತ ತಿಂತೀವಿ, ಮತ್ತು ಚಪಾತಿ ಅಂತ ತಿಂತೀವಿ. ನಾನು ಚಪಾತಿ ಬೇಡ ಅಂತ ಹೇಳ್ತೀನಿ. ರೊಟ್ಟಿ ತಿನ್ನುವಂಥವ್ರು ಮತ್ತು ಅನ್ನ ತಿನ್ನುವಂಥವ್ರು, ಅದರಲ್ಲಿ ಈ ಹಲ್ಲು ಚೆನ್ನಾಗಿದ್ದರೆ ಹಸಿ ಹಸಿಯಾಗಿ ಇರುವಂತಹ ಮೆಂತ್ಯ ಸೊಪ್ಪನ್ನು ನೀವು ಅದ್ರ ಜೊತೆ ಕಲಿಸ್ಕೊಂಡು ತಿಂದರೆ, ನೀವು ಬೇರೆ ಏನೋ ಪಲ್ಯ ಮಾಡ್ಕೊಳ್ತೀರಿ, ಆ ಪಲ್ಯದ ಜೊತೆಗೆ ಈ ಮೆಂತ್ಯ ಸೊಪ್ಪನ್ನು ಹಸಿ ಹಸಿಯಾಗಿ ಹಾಗೆ ಇರು ಚೆನ್ನಾಗಿ ತೊಳೆದಿರುವಂಥದ್ದು ನೀವು ಅದರಲ್ಲಿ ಕಲಿಸ್ಕೊಂಡು ತಿಂದರೆ, ಮತ್ತು ರೊಟ್ಟಿಗೆಲ್ಲ ಏನೋ ಒಂದು ಪಲ್ಯ ಮಾಡಿರ್ತೀರಿ, ಚಟ್ನಿ ಮಾಡಿರ್ತೀರಿ, ಅದರಲ್ಲಿ ಪಕ್ಕದಲ್ಲಿ ಒಂದಿಷ್ಟು ಒಂದು ಹಿಡಿಯಷ್ಟು ಮೆಂತ್ಯ ಸೊಪ್ಪನ್ನು ಇಟ್ಟುಕೊಂಡು ಅದ್ರ ಜೊತೆಗೆ ನಂಚಿಕೊಂಡು ತಿಂದರೆ ನಿಮಗೆ ರಕ್ತದಲ್ಲಿ ಈ ಸಕ್ಕರೆ ಅಂಶ ನಾರ್ಮಲ್ ಆಗುತ್ತೆ. ಮತ್ತು ಯಾರಿಗೆ ಹಲ್ಲುಗಳು ಸರಿಯಾಗಿಲ್ಲ, ಹಲ್ಲು ಬಿದ್ದೋಗಿದ್ದಾವೆ, ಹಲ್ಲುಗಳ ಸಂಧಿ ಇದೆ, ಸಂದು ಇದೆ ಅನ್ನುವಂಥವರು ಈ ಸೊಪ್ಪನ್ನು ತಿನ್ನಲಿಕ್ಕೆ ಆಗುವುದಿಲ್ಲ, ಅವರಿಗೆಲ್ಲ ಸಿಕ್ಕ ಹಾಕ್ಕೊಂಡು ಬಿಡುತ್ತೆ ಹಲ್ಲುಗಳಲ್ಲಿ, ಹಲ್ಲಿನ ಸಂಧಿಯಲ್ಲಿ. ಅಂಥವರು ಈ ಸೊಪ್ಪಿಂದ ಸ್ವಲ್ಪ ಜಾಸ್ತಿ ಸೊಪ್ಪಿಂದ ಮಿಕ್ಸಿ ಮಾಡಿಬಿಟ್ಟು ರಸ ತೆಗೆದು ಅದನ್ನು ಕುಡಿದು ಅರ್ಧ ಗಂಟೆ ಆದ ಮೇಲೆ ನೀವು ಈ ರೊಟ್ಟಿಯನ್ನು ಯಾವುದೊಂದು ಪಲ್ಯದ ಜೊತೆಗೆ ತಿಂದಾಗ ನಿಮಗೂ ಕೂಡ ಅದೇ ರೀತಿಯ ಲಾಭ ಉಂಟಾಗುತ್ತೆ. ಮತ್ತು ಇನ್ನೊಂದು, ನಮಗೆ ಶುಗರ್ ಯಾಕೆ ಜಾಸ್ತಿ ಆಗುತ್ತೆ ಅಂದರೆ, ನಾವು ಇಂದಿನ ಊಟದಲ್ಲಿ ಸೇವನೆ ಮಾಡುವಂತಹ ಜೆರ್ಸಿ ಹಸುವಿನಿಂದ ಮಾಡಿರುವಂತಹ ಹಾಲು, ಮೊಸರು, ಮಜ್ಜಿಗೆ, ಬೆಣ್ಣೆ, ತುಪ್ಪ, ಗಿಣ್ಣು, ಸೊ ಇದೆಲ್ಲದೂ ಕೂಡ ಒಳಗಡೆಗೆ ಅದರ ಮಾಲಿಕ್ಯೂಲ್ಸಲ್ಲಿ ಸೆವೆಂಟೀನ್ ರಿಂಗ್ಸ್ ಇರ್ತವೆ. ಆ ಸೆವೆಂಟೀನ್ ರಿಂಗ್ಸು ನಮ್ಮ ದೇಹಕ್ಕೆ ಹಾನಿಕಾರಕ. ಅಂಥದ್ದನ್ನು ಹೊರಗೆ ಹಾಕುವಂಥ ನಮ್ಮ ಮೆದುಳು ನಮ್ಮ ಈ ದೇಹಕ್ಕೆ, ಲಿವರ್ಗೆ ಆಜ್ಞೆಯನ್ನು, ಆದೇಶವನ್ನು ಕೊಡುತ್ತೆ. ಆದರೆ ನಮ್ಮ ಪ್ಯಾಂಕ್ರಿಯಾಸಲ್ಲಿ ಉತ್ಪತ್ತಿ ಆಗುವಂತಹ ಇನ್ಸುಲಿನ್ಗೂ ಕೂಡ ಸೆವೆಂಟೀನ್ ರಿಂಗ್ಸ್ ಇರುತ್ತೆ. ಇನ್ಸುಲಿನ್ಗೆ ಏನು ಸೆವೆಂಟೀನ್ ರಿಂಗ್ಸ್ ಇರುತ್ತೆ ಅದು ನಮ್ಮ ದೇಹಕ್ಕೆ ಅನುಕೂಲಕರ.
ಆದರೆ ಈ ಹಾಲು, ಮೊಸರು, ಬೆಣ್ಣೆ, ತುಪ್ಪ, ಮಜ್ಜಿಗೆ ಇದರೆಲ್ಲ ಏನಿರುತ್ತೆ ಸೆವೆಂಟೀನ್ ರಿಂಗ್ಸು, ಅದು ನಮಗೆ ಹಾನಿಕರ. ಸೊ ಹಾಗಾಗಿ ನಾವು ಅದನ್ನು ವರ್ಜಿಸಿದರೆ, ಅಂದರೆ ಅನಿಮಲ್ ಪ್ರೋಟೀನನ್ನು ವರ್ಜಿಸಿದರೆ, ಅದರ ಬದಲು vegan milk, vegan curd, vegan butter milk ಅದನ್ನು ಉಪಯೋಗ ಮಾಡಿದರೆ ಖಂಡಿತ ನಮ್ಮ ದೇಹದಲ್ಲಿ ಈ ಸಕ್ಕರೆಯಲ್ಲಿ ಹೆಚ್ಚಾಗಿರುವಂತಹ ಸಕ್ಕರೆಯ ಅಂಶ ನಾರ್ಮಲ್ ಬರಲಿಕ್ಕೆ ಸಹಕಾರಿಯಾಗುತ್ತೆ. ಅದರ ಜೊತೆಗೆ ನೀವು ಒಂದು ಮುದ್ರೆಯನ್ನೂ ಕೂಡ ಮಾಡಬೇಕು. ನೋಡಿ, ನಿಮ್ಮ ಹೆಬ್ಬೆಟ್ಟು, ಮಧ್ಯದ ಬೆರಳು ಮತ್ತು ಉಂಗುರ ಬೆರಳು, ಈ ಮೂರು ಬೆರಳುಗಳನ್ನು ನೀವು ಸೇರಿಸಿಬಿಟ್ಟು ಉಳಿದ ಎರಡು ಬೆರಳುಗಳನ್ನು ನೇರವಾಗಿಟ್ಟು ಎಡಗೈಯಿಂದಲೂ ಇದೇ ರೀತಿಯ ಮುದ್ರೆ ಮಾಡ್ತಾ ಅಪಾನ ಮುದ್ರೆ ಅಂತ ಹೇಳ್ತೀವಿ. ನಿಮ್ಮ ಮಣಿಕಟ್ಟನ್ನು ತೊಡೆಯ ಮೇಲೆ ಇಟ್ಟುಕೊಂಡು ಕುಳಿತುಕೊಳ್ಳುವಂಥದ್ದು. ನೀವು ಸೋಫಾ ಮೇಲೆ ಕುಳಿತುಕೊಂಡಾಗಲೂ ಕೂಡ ಮಾಡಬಹುದು, ವಾಕಿಂಗ್ ಮಾಡುವಾಗಲೂ ಕೂಡ ಮಾಡಬಹುದು. ಈ ರೀತಿ ಒಂದು ಇಪ್ಪತ್ತರಿಂದ ಮೂವತ್ತು ನಿಮಿಷ ನೀವು ಮಾಡಿದ ಪಕ್ಷದಲ್ಲಿ ನಿಮ್ಮ ರಕ್ತದಲ್ಲಿ ಜಾಸ್ತಿ ಆಗಿರುವಂತಹ ಸಕ್ಕರೆಯ ಅಂಶ ಸಹಜಕ್ಕೆ ಬರಲೇಬೇಕು. ಸಾವಿರಾರು ಜನರ ಮೇಲೆ ನಾವು ಪ್ರಯೋಗ ಮಾಡಿದ್ದೀವಿ. ನಮ್ಮ ಶಿಬಿರದಲ್ಲಿ ಭಾಗವಹಿಸಿದಂತಹ ಅನೇಕರು ನಮಗೆ ಶುಗರ್ ನಾರ್ಮಲ್ ಆಗಿದೆ, ನಮ್ಮ ಟ್ಯಾಬ್ಲೆಟ್ ತಿನ್ನುವಂಥ ಒಂದು ಪ್ರಮಾಣ ಕಡಿಮೆಯಾಗಿದೆ, ಅನೇಕರು ಟ್ಯಾಬ್ಲೆಟ್ ಕೂಡ ತಿಂತಾ ಇಲ್ಲ, ಡಾಕ್ಟರರ ಅಡ್ವೈಸ್ನೊಂದಿಗೆ ನಾವು ಟ್ಯಾಬ್ಲೆಟ್ ನುಂಗುವುದನ್ನು ಬಿಟ್ಟಿದ್ದೇವೆ, ಎಷ್ಟೋ ವರ್ಷಗಳಿಂದ ನಮ್ಮ ಶುಗರ್ ನಾರ್ಮಲ್ ಇದೆ, ನಿಮಗೆ ಧನ್ಯವಾದಗಳು ಅಂತ ಹೇಳಿದ್ದಾರೆ. ಸೊ ಈ ರೀತಿಯ ಪ್ರಾಕೃತಿಕ ವಿಧಾನಗಳಿಂದ ನಿಮ್ಮ ಶುಗರನ್ನು ನಾರ್ಮಲ್ಗೆ ತಂದುಕೊಂಡು ಮಾತ್ರ ರಹಿತವಾಗಿ ಆರೋಗ್ಯವಂತ ಜೀವನವನ್ನು ನೀವೆಲ್ಲ ಮಾಡಬೇಕು ಅಂತ ಹೇಳ್ತಾ, ನಿಮಗೆಲ್ಲ ಒಳ್ಳೆಯದಾಗಲಿ, ಮಂಗಳವಾಗಲಿ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತಾ ಇದ್ದೀನಿ. ಜೈ ಶ್ರೀರಾಮ್.